ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನಾನು ಕೂಡ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಲಾಗ್ನ. ಏನಪ್ಪಾ ವಿಶೇಷ ಅಂದ್ರೆ, ಗಣೇಶ ಹಬ್ಬ ಅಂತೂ ಮುಗೀತು. ಇವತ್ತಿನ ಭಾಳ ದಿವಸ ಆಯ್ತು ಸ್ನೇಹಿತರ ಜೊತೆ ಮಾತಾಡಿಲ್ಲ, ಹಿಂಗಾಗಿ ಸ್ವಲ್ಪ ಮಾತಾಡೋಣ ಅಂತ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಹೆಂಗದಿರಿ ಮತ್ತು ನಿಮ್ಮ ನಿಮ್ಮ ಕೆಲಸಗಳು ಹೆಂಗೆ ನಡ್ದಾವ ಖಂಡಿತವಾಗ್ಲೂ ತಿಳಿಸ್ರಿ. ನಂದು ಕೆಲಸ ಪರವಾಗಿಲ್ಲ, ಬಿಸ್ನೆಸ್ ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ಹಬ್ಬ ಐತಲ್ಲ, ಪರವಾಗಿಲ್ಲ, ಆರ್ಡರ್ಸ್ ಇದಾವು, ಸೊ ಚೆನ್ನಾಗಿ ನಡ್ದೈತೆ ಅಂತ ನಾ ಹೇಳ್ತೀನಿ. ಆಮೇಲೆ ನನ್ನ ಒಂದು ಈ ಮನೆ ಕಟ್ಟಿದ್ದ ಕೆಲವೊಂದಿಷ್ಟು ಸಾಲ ಸಲುವಾಗಿ ನಾನು ಕಾರ್ನು ಕೂಡ ಸೇಲ್ ಮಾಡಿದೆ ಅಂತ ಹೇಳಿದೆ. ಸೊ ಅದಕ್ಕೂ ಕೂಡ ಧೈರ್ಯಗೆಡಬೇಡ್ರಿ, ಎಲ್ಲ ಒಳ್ಳೇದಾಗ್ತೈತಿ ಅಂತ ಸಾಕಷ್ಟು ಜನ ನನಗೆ ಮೋಟಿವೇಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ, thank you so much. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನ್ನ ಜೊತೆಗೆ ಹೀಗೆ ಇರಲಿ ಅಂತ ಹೇಳಿ. ಸೊ ಅದೊಂದು ಧೈರ್ಯನ ನನಗೆ, ಎಲ್ಲರೂ ನನ್ನ ಸ್ನೇಹಿತರು ನನ್ನ ಜೊತೆಗಿದ್ದಾರೆ ಅಂತ ಹೇಳಿ. ಅದ್ರ ಜೊತೆಗೆ ಮತ್ತೇನಪ್ಪ ಅಂತಂದ್ರೆ, ನಿಮ್ಮ YouTube Payment ಬಗ್ಗೆ, ನಿಮ್ಮ ಯೂಟ್ಯೂಬ್ ಇನ್ಕಮ್ ಬಗ್ಗೆ ಲಾಗ್ ಮಾಡ್ರಿ ಅಥವಾ ತಿಳಿಸ್ರಿ ಅಂತ ನನಗೆ ಕಮೆಂಟು ಭಾಳ ದಿವಸ ಆತು ಬರಾಕತ್ತು. ಅದನ್ನು ತಿಳಿಸ್ಬೇಕಂತ ಹೇಳಿ ನಾನು ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಹೌದು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 6 ವರ್ಷ ಆಯ್ತು ಅಂತಲೇ ಹೇಳ್ಬೋದು. ಮೊನ್ನೆ ರಕ್ಷಾಬಂಧನ ಏನು ಹೋಯ್ತು, ಯಾಕಂದ್ರೆ ನಾನು ರಕ್ಷಾಬಂಧನದ ದಿವಸನ ಸ್ಟಾರ್ಟ್ ಮಾಡಿದ್ದೆ ನನ್ನ ಒಂದು ಫಸ್ಟ್ ಲಾಗ್ನ. ಅದಕ್ಕೋಸ್ಕರ 6 ವರ್ಷ ಕಂಪ್ಲೀಟ್ ಆಯ್ತು ಅಂತ ಹೇಳ್ತೇನೆ ನೋಡ್ರಿ. ಮತ್ತು ಈ ಒಂದು 6 ವರ್ಷದ ಜರ್ನಿ ನಂದು ಹೆಂಗಿತ್ತು, ಮತ್ತು ನಾನು ಯೂಟ್ಯೂಬನ್ನು ಯಾಕೆ ಆಯ್ಕೆ ಮಾಡಿಕೊಂಡೆ, ಹೆಂಗೆ ಸ್ಟಾರ್ಟ್ ಮಾಡಿದೆ, ಮತ್ತು ಅದು ಹೆಂಗಾಯಿತು, ಮತ್ತು ಮಾನಿಟೈಸೇಷನ್ ಆಗಕ್ಕೆ ಎಷ್ಟು ದಿವಸ ಹಿಡೀತು, ಮತ್ತು ನನ್ನ ಜರ್ನಿ ಹೆಂಗಿತ್ತು ಅಂತ ಹೇಳಿ ಅದನ್ನು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸಾಕಷ್ಟು ಜನ ನಾನೇನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅಲ್ಲಿಂದನೂ ನನ್ನ ಲಾಗ್ಸ್ನ ನೋಡ್ಕೊಂತ ಬರುವಂಥ ವ್ಯೂವರ್ಸ್ ಇದ್ದಾರೆ. ಅಂದ್ರೆ ಅಲ್ಲಿಂದನೂ ನನ್ನ ಜೊತೆಗಿರುವಂಥ ವ್ಯೂವರ್ಸು ಇದ್ದಾರೆ. ಮತ್ತು ಬರ್ತಾ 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 ಸ್ಟೆಪ್ ಬೈ ಸ್ಟೆಪ್ ಹೊಸ ವ್ಯೂವರ್ಸು ಕೂಡ ಸೇರ್ಕೊಂಡಾರ. ಸೊ ಎಲ್ಲ ಒಂದು ಸ್ನೇಹಿತರಿಗೋಸ್ಕರನ ನಾನು ಇವತ್ತಿನ ಒಂದು ಲಾಗ್ನ ಶೇರ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ನಾನು ಆ್ಯಕ್ಚುಲಿ ಇನ್ನೇನು ಕೊರೋನಾ ಒಂದು 15-20 ದಿವಸ ಉಳ್ದೈತೇನೋ ಅಷ್ಟೇ ಲಾಕ್ಡೌನ್ ಆಗಲಿಕ್ಕೆ. ಅಂದ್ರೆ ಒಂದು ಟೈಪ್ ನಡ್ದೈತದ ಆ ಥರ. ಅವಾಗ ನಾ ಏನು ಮಾಡಿದೆ, ರಿಸೈನ್ ಮಾಡಿದೆ ನನ್ನ ಜಾಬಿಗೆ. ನಾವೊಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಒಳಗೆ ವರ್ಕ್ ಮಾಡ್ತಾ ಇದ್ದೆ, ಅಡ್ಮಿನ್ ಸೆಕ್ಷನ್ ಒಳಗೆ. ಬೇಡ, ಬೇರೆ ಕಡೆ ನೋಡಿದ್ರಾತು ಅಂತ ಹೇಳಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೋಸ್ಕರ ಅಲ್ಲೇ ನಾನು ರಿಸೈನ್ ಮಾಡಿದೆ, ಬೇರೆ ಎಲ್ಲಾದರೂ ಜಾಬ್ ನೋಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಸೊ ನಾನು ಮತ್ತೇನು ಅನ್ಕೊಂಡಿದ್ದೆ, ರಿಸೈನ್ ಮಾಡಿದ ಗುಟ್ಲೆ ಅಂದ್ರೆ ಇನ್ನೇನು ಹತ್ತತ್ರ ಬೇಸಿಗೆ ರಜೆ ಪ್ರಾರಂಭ ಆಗ್ತಾವೆ ಮಕ್ಕಳದು. ಸೊ ಮಕ್ಕಳ ಜೊತೆ ಒಂಚೂರು ಎಲ್ಲ ಕಡೆ ಟ್ರಾವೆಲಿಂಗ್ ಎಲ್ಲನೂ ಅಡ್ಡಾಡಿ ಎಲ್ಲ ಸ್ವಲ್ಪ ಎಂಜಾಯ್ ಮಾಡಿ, ಯಾಕಂದ್ರೆ ದುಡಿಯೋದಂತೂ ಇದ್ದೇ ಇರ್ತೈತಿ. ನಾವು ಸಾಕಷ್ಟು ವರ್ಷಗಳಿಂದ ದುಡ್ಕೊಂಡು ಬಂದಿದ್ವಿ. ಹೆಂಗೂ ನಾನೀಗ ಜಾಬ್ ಚೇಂಜ್ ಮಾಡಕತ್ತೇನೆ ಅಂದ್ರೆ ನಂಗೆ ಸ್ವಲ್ಪ ಗ್ಯಾಪ್ ಇರ್ತೈತಲ್ಲ ಹೊಸ ಜಾಬ್ ಸಿಗೋ ಮಟ್ಟ, ಅದನ್ನು ಸ್ವಲ್ಪ ಮಕ್ಕಳ ಜೊತೆಗೆ ಎಂಜಾಯ್ ಮಾಡಿಬಿಟ್ಟು ನಾನು ಸೇರಿದ್ರಾಯ್ತು ಅಂತ ಅಂದ್ಕೊಂಡು. ಬಟ್ ಏನಾಯ್ತು ಅಂದ್ರೆ ಒಂದು ಅಪ್ರಾಕ್ಸ್ ಒಂದು 20 ಡೇಸ್ ಆಗಿರ್ಬೇಕು ಅಷ್ಟೇ ನಾನು ರಿಸೈನ್ ಮಾಡಿ. ಕೊರೋನಾ ಸ್ಟಾರ್ಟ್ ಆಯಿತು. ಕೊರೋನಾ ಸ್ಟಾರ್ಟ್ ಆದಮೇಲೆ ಎಲ್ಲರಿಗೂ ಗೊತ್ತೈತಿ ಕೊರೋನಾದ ಪ್ರಭಾವ ಹೆಂಗಿತ್ತು ಅಂತ ಹೇಳಿ, ಲಾಕ್ಡೌನು ಅದು ಇದು ಅಂತ ಹೇಳಿ ಹೆಚ್ಚು ಕಡಿಮೆ 1ರಿಂದ 1.5 ವರ್ಷ ಅದ್ರೊಳಗನ ಹೋಗ್ಬಿಡ್ತು. ಆ ನಂತರ ಜಾಬ್ ವೇಕೆನ್ಸೀಸ್ ಕಡಿಮೆ ಆಗ್ತಾ ಬಂದವು. ಯಾಕಂದ್ರೆ ಒಂದು ವರ್ಷ ಏನೈತಲ್ಲ ಕೊರೋನಾದ ಎಫೆಕ್ಟ್ ಭಾಳ ಅಂದ್ರೆ ಭಾಳ ಎಲ್ಲರಿಗೂ ಪರಿಣಾಮ ಆಯ್ತು ಅಂತ ಹೇಳ್ಬೋದು. ಒಳ್ಳೇದ್ಕಿಂತ ಕೆಟ್ಟ ಪರಿಣಾಮನ ಜಾಸ್ತಿ ಆಗೈತಿ ಆ ಒಂದು ಸಂದರ್ಭದೊಳಗೆ. ಅಂದ್ರೆ 1-1.5 ವರ್ಷ ಆದ ತಕ್ಷಣ ಅಂದ್ರೆ ಹಿಂಗಾಗಿ ವೇಕೆನ್ಸೀಸು ಕಡಿಮೆನ. ಮತ್ತು ಇನ್ನೊಂದು ಏನಾಗಿತ್ತಂದ್ರೆ ಇದ ಗ್ಯಾಪ್ ಒಳಗೆ ನಾನೇನು ಮಾಡಿದೆ ಅಂದ್ರೆ ಎಲ್ಲರೂ ಸೇರ್ತಿದ್ವಿ, ಮನೆಯೊಳಗೆ ಇರ್ತಿದ್ವಿ. ಮತ್ತು ಆಲ್ಮೋಸ್ಟ್ ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ, ಮೊದಲಿಂದನೂ ನೋಡ್ತಾ ಇದ್ದೆ. ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ನಾನು ತಪ್ಪದ ಅವ್ರ ಚಾನಲ್ನ ನೋಡ್ತಾ ಇದ್ದೆ. ಮಧ್ಯಮ ಕುಟುಂಬ ಪ್ರಿಯಾ ಅವ್ರದ್ದಾಗಿರ್ಬೋದು, ಲೈಫ್ ಬಿಯಾಂಡ್ the beauty ಅಂತ ಹೇಳಿ ಅರ್ಪಿತಾ ಅವರಾಗಿರ್ಬೋದು, ಕೆಲವೊಂದಿಷ್ಟು ಜನದ ನಾನು ನೋಡ್ತಿದ್ದೆ, ತಪ್ಪದ ಡೈಲಿ ನೋಡ್ತಿದ್ದೆ. ಅವರ ಒಂದು ದಿನಚರಿ ನನಗೂ ಇಷ್ಟ ಆಗ್ತಿತ್ತು. ಮೇನ್ ಆಗಿ ಅಂದ್ರೆ ಲಾಗ್ ಮಾಡ್ಬೋದಲ್ಲ ನಾವು ಕೂಡ ಅನ್ನೋ ಒಂದು ಇಂಟ್ರೆಸ್ಟ್. ಆಮೇಲೆ ನನಗೆ ಯಾವಾಗಿದ್ರು ಕುಕ್ಕಿಂಗ್ ಇಂಟ್ರೆಸ್ಟ್ ಐತಿ, ಗೊತ್ತನೇ ಐತಿ ನಿಮ್ಗೆ. ಸೊ ನಾನು ನೋಡ್ಬೇಕಾದ್ರೆ ಮಕ್ಕಳು ನನ್ನ ಜೊತೆಗೇನೆ ಇರ್ತಿದ್ರು, ಲಾಕ್ಡೌನ್ ಇತ್ತಲ್ಲ ಅವಾಗ. ಸೊ ಅವರು ಏನಂದ್ರೆ ಹುರುಪ್ ತುಂಬಿದ್ರು, ನನ್ನ ಮಗ ಮಗಳು ಅಂತಲೇ ಹೇಳ್ಬೋದು, ಚಿನ್ನು ಮತ್ತು ಚಿಂಟು. ಮಮ್ಮಿ ನೀನು ಮಸ್ತಾಗಿ ಅಡುಗೆ ಮಾಡ್ತಿ, ನೀನು ವಿಡಿಯೋ ಮಾಡು, ನೀನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡು ಅಂತ ಹೇಳಿ ಸಾಕಷ್ಟು ಬೆನ್ನು ಹತ್ತಿದ್ರು ಅಂತಲೇ ಹೇಳ್ಬೋದು. ಮತ್ತು ನನಗೂ ಕುಕ್ಕಿಂಗ್ ಇಂಟ್ರೆಸ್ಟ್ ಇದ್ದಿದ್ರಿಂದ ನಾನು ಸ್ವಲ್ಪ ಅವ್ರು ಹೇಳಿದ ಕಡೆ ವಾಲಿದೆ ಅಂತಲೇ ಹೇಳ್ತೀನಿ. ಈ ಒಂದು ಟೈಮ್ ಒಳಗೆ ನಾನೇನು ಮಾಡಿದೆ, ಹೌದೆಲ್ಲ ಮಾಡಿದ್ರಾಯ್ತು ಅಂತ ಹೇಳಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಸೊ ಕ್ರಿಯೇಟ್ ಮಾಡಿಕೊಂಡೆ ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ, ಅಂದ್ರೆ how to create the YouTube channel ಅಂದ್ ನಂಗೆ ಏನು ಗೊತ್ತಾನೇ ಇರಲಿಲ್ಲ. ಸೊ ಎಲ್ಲನೂ ಕೂಡ ನಾನು ಸರ್ಚ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ಒಂದು ನೋಟ್ಬುಕ್ ತೊಗೊಂಡು ಅದ್ರೊಳಗೆ ನೋಟ್ ಮಾಡಿಕೊಂಡು, ಅಂದರೆ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಹೋಗ್ಬೇಕು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕೆ ಅಂತ ಹೇಳಿ ನೋಟ್ ಮಾಡಿಕೊಂಡು, ಆಮೇಲೆ ಅದನ್ನು, ಯಾಕಂದ್ರೆ ಇರೋದೊಂದು ಮೊಬೈಲ್ ಇತ್ತು. ಸೊ ಒಂದು ಮೊಬೈಲ್ನಾಗ ನೋಡಿ ಇನ್ನೊಂದು ಮೊಬೈಲ್ನಾಗ ಕ್ರಿಯೇಟ್ ಮಾಡೋಕೆ ಇನ್ನೊಂದು ಮೊಬೈಲ್ ಇರಲಿಲ್ಲ ನನ್ನ ಹತ್ರ. ಸೊ ಆ ಮೊಬೈಲ್ನಾಗ ನೋಡಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ನೋಟ್ ಮಾಡಿಕೊಂಡು ಅದ್ರ ಪ್ರಕಾರನ ನಾನು ಕ್ರಿಯೇಟ್ ಮಾಡಿಕೊಂಡೆ. ಸೊ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಯಿತು. ಹಾಗೆ ಹೋಗ್ತಾ ಹೋಗ್ತಾ ಒಂದು ದಿವ್ಸ 10 ವ್ಯೂಸು, ಒಂದು ದಿವ್ಸ 12 ವ್ಯೂಸು. ಸೊ ಹಿಂಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಜನರ ಹತ್ರ ಇಷ್ಟ ಆದ್ವಿ ಅಂತಲೇ ಹೇಳ್ಬೋದು ಜನರಿಗೆ. ಒಂದು 3 ತಿಂಗಳಾಯಿತು ನನಗೆ ಮಾನಿಟೈಸೇಷನ್ ಆಗಲಿಕ್ಕೆ, 3 ತಿಂಗಳು ಬೇಕಾಯಿತು.
ಲಾಗ್ ಚಾನಲ್ಲಿಗೆ. ಸೊ ಅಲ್ಲೇನು ಮಾಡ್ತಿದ್ದೆಪ್ಪ ಅಂದ್ರೆ ನನ್ನ ರುಟೀನ್, ಮಕ್ಕಳ ಜೊತೆಗೆ ನನ್ನ ರುಟೀನ್ ಯಾವ ರೀತಿ ಇರ್ತಿತ್ತು. ಲಾಕ್ಡೌನ್ ಬೇರೆ, ಆಮ್ಯಾಗ ನಾನು ರೆಂಟ್ ಹೌಸ್ ಒಳಗಿದ್ದೆ, ಮಕ್ಕಳು ನನ್ನ ಜೊತೆಗೆ ಇರ್ತಿದ್ರು. ಮತ್ತು ಅವಾಗಿನ ನನ್ನ ರುಟೀನ್ ಹೆಂಗಿತ್ತು, ನನ್ನ ಲೈಫ್ ಹೆಂಗಿತ್ತು, ಆಮೇಲೆ ಕೆಲವೊಂದು ರೆಸಿಪೀಸು ಎಲ್ಲನೂ ಶೇರ್ ಮಾಡ್ತಾ ಬಂದೆ ನಾನು. ಸೊ ಹೀಗಾಗಿ 3 ತಿಂಗಳಿಗೆ ಅಂದ್ರೆ ನಂದು ಮಾನಿಟೈಸೇಷನ್ ಆಯಿತು. ಸೊ ಸ್ಯಾಲ್ರಿಗೆ ಎಲಿಜಿಬಲ್ ಆದೆ ಅಂತಲೇ ಹೇಳ್ಬೋದು. ಅಲ್ಲಿಂದ ನೆಕ್ಸ್ಟ್ ವಿಡಿಯೋಸ್, ಅಲ್ಲಿಂದ ಅರ್ನಿಂಗಿಗೆ ಅಂದರೆ ಇನ್ಕಮಿಗೆ ಪೇಮೆಂಟಿಗೆ ಅಲ್ಲಿಂದ ಸ್ಟಾರ್ಟ್ ಅಂತ ಹೇಳ್ಬೋದು. ಇದು ಮೊದಲು ಮಾಡಿದ್ದೆಲ್ಲ ಕೌಂಟ್ ಆಗಿರಂಗಿಲ್ಲ, ವಿಡಿಯೋಸದ್ದು ಏನು ವ್ಯೂಸ್ ಇರ್ತಾವಲ್ಲೆಲ್ಲ. ಹೋಗ್ತಾ ಹೋಗ್ತಾ ಪರವಾಗಿಲ್ಲ, ಚೆನ್ನಾಗಿ ಆಯಿತು. ಅದಾಗಿದ್ಗುಟ್ಲೆ ಅಂದ್ರೆ ಒಂದು 3 ತಿಂಗಳ 4 ತಿಂಗಳಿಗೆ ಅಂದ್ರೆ ಒಂದು ಇದಕ್ಕೆ ಬಂತು ಸ್ಯಾಲ್ರಿಗೆ, ಅಂದ್ರೆ ಒಂದು ತಿಂಗಳಿಗೆ ಒಂದು ಸ್ಯಾಲ್ರಿ ಬರುವಂಗನ ಆಯಿತು. ಇದ್ರದ್ದು ಹೆಂಗಿರ್ತದಂದ್ರೆ ಯೂಟ್ಯೂಬದ 1000 ಸಬ್ಸ್ಕ್ರೈಬರ್ ಆಗಬೇಕು, ಹಾಗೇನ 4000 ವಾಚ್ ಅವರ್ ಆಗ್ಬೇಕು ಸ್ನೇಹಿತರೆ. 1 ಇಯರ್ ಒಳಗೆ ಕಂಪ್ಲೀಟ್ ಆಗ್ಬೇಕಂತ ಹೇಳಿ ಅವಾಗ ನಮ್ಗೆ ಟಾರ್ಗೆಟ್ ಇರ್ತಿತ್ತು. ಸೊ ನಂದು 3 ಮಂತ್ಸ್ ಒಳಗೆ ಆಗಿತ್ತು ಅಂದ್ರೆ ಮಾತ್ರ ನಾವು ಪೇಮೆಂಟಿಗೆ ಎಲಿಜಿಬಲ್ ಅಂತ ಹೇಳಿ, ಸ್ಯಾಲ್ರಿ ತೊಗೊಳಕ್ಕೆ ನಾವು ಎಲಿಜಿಬಲ್ ಆಗ್ತೀವಿ ಅಂತ ಹೇಳಿ. ಸೊ ಆಮ್ಯಾಗ 3 ತಿಂಗಳಿಗೆ ಏನಾಗಿತ್ತು, ನಂತರದಲ್ಲಿ ಏನಿರ್ತೈತೆ ಅಂದ್ರೆ ನಾವು ತಿಂಗಳ ಪೇಮೆಂಟ್ ತೊಗೋಬೇಕಂದ್ರೆ ಮಿನಿಮಮ್ ಅಂದ್ರು $100 ಕಂಪ್ಲೀಟ್ ಆಗಲೇಬೇಕು. $100 ಆದ್ರೆ ಮಾತ್ರ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ತೈತಿ ಪೇಮೆಂಟು. ಸೊ 1 ಮಂತಿಗೆ ಏನಂದ್ರೆ 1 ಮಂತಿಗೆ ಕಂಪ್ಲೀಟ್ ಆಗಿ $100 ಆದ್ರೆ ಮಾತ್ರ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ತೈತೆ ಸ್ನೇಹಿತರೆ. ಇಲ್ಲಾಂದ್ರೆ ಅದು ನೆಕ್ಸ್ಟ್ ಮಂತಿಗೆ ಕಂಟಿನ್ಯೂ ಆಗ್ತೈತೆ ಅಂತ ಹೇಳ್ಬೋದು. ಅಕಸ್ಮಾತ್ ನನಗೆ ಈ ಮಂತ್ $90 ಆಗೈತಿ ಅಂದ್ರೆ ನನಗೆ ಸ್ಯಾಲ್ರಿ ಬರೋದಿಲ್ಲ ಈ ತಿಂಗಳ. ಮುಂದಿನ ತಿಂಗಳನ ಇದು $90 ಪ್ಲಸ್ ಆ ತಿಂಗಳು ಎಷ್ಟಾಗಿರ್ತೈತಿ ಎಲ್ಲ ಸೇರಿ ಒಮ್ಮೆಗೆನ ಸ್ಯಾಲ್ರಿ ಬರುವಂಥದ್ದು. ಸೊ ಇದು ಕಂಪ್ಲೀಟ್ ಆಗಿ ಇದು ಯೂಟ್ಯೂಬ್ದು ಒಂದು ಟರ್ಮ್ಸ್ ಕಂಡೀಷನ್ ಅನ್ಬೋದು, ರೂಲ್ಸ್ ಅನ್ಬೋದು. ಸೊ ಈ ರೀತಿ ಇರ್ತೈತಿ. ನಂದು ಬರ್ತಾ ಇತ್ತು, ಮಂತ್ಲಿ ಬರ್ತಾ ಇತ್ತು. ಮಂತ್ಲಿ ಒಂದು 3-4 ತಿಂಗಳಿಗೆ ಅಂದ್ರೆ ಮಂತ್ಲಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು. $100 ಕಂಪ್ಲೀಟ್ ಆಗಕ್ಕೆ ಬಂತು. ಅಷ್ಟರಲ್ಲೇ ಅಂದ್ರೆ ನನ್ನ ರೆಸಿಪೀಸ್ ಎಲ್ಲ ನೋಡಿ, ಇಲ್ಲ ಸಪ್ರೇಟಾಗಿ ರೆಸಿಪಿ ಚಾನಲ್ನ ಓಪನ್ ಮಾಡ್ರಿ, ರೆಸಿಪೀಸ್ನ ನಾವು ಅಲ್ಲಿ ನೋಡಕ್ಕೆ ನಮ್ಗೆ ಈಸಿ ಆಕೈತಿ, ಮಾಡ್ರಿ ಮಾಡ್ರಿ ಅಂತ ನನ್ನ ವ್ಯೂವರ್ಸ್ ಎಲ್ಲ ಫೋರ್ಸ್ ಮಾಡಿದ್ರು. ಆಮೇಲೆ ಏನಾಯ್ತಂದ್ರೆ ನಾನು ಪದ್ಮಾಸ್ ರೆಸಿಪೀಸ್ ಅಂತ ಹೇಳಿ ರೆಸಿಪೀಸ್ ಚಾನಲ್ನು ಕೂಡ ಓಪನ್ ಮಾಡಿದೆ. ಓಪನ್ ಮಾಡಿ ಅಲ್ಲಿ ರೆಗ್ಯುಲರ್ ಆಗಿ ನಾನು ರೆಸಿಪೀಸನ್ನ ಅಪ್ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಅದಂತೂ ಒಂದೇ ತಿಂಗಳೊಳಗೆ ಮಾನಿಟೈಸೇಷನ್ ಆಗಿಬಿಡ್ತು. ಯಾಕಂದ್ರೆ ಇಲ್ಲೆಲ್ಲ ವ್ಯೂವರ್ಸ್ ಇದ್ರಲ್ಲ, ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಚಾನಲನ್ನು. ಹಿಂಗಾಗಿ ಒಂದೇ ತಿಂಗಳಿಗೆ ಮಾನಿಟೈಸೇಷನ್ ಆಯಿತು. ಸೊ ಎರಡು ಚಾನಲ್ ಸೇರಿ ನಂದು ಮಂತ್ಲಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ಅಂದರೆ ಒಂದು ಚಾನಲ್ ಇದ್ದಾಗ ಮಂತ್ಲಿ ಬರ್ತಿದ್ದಿಲ್ಲ, ಎರಡು ಚಾನಲ್ ಸೇರಿ ಮಂತ್ಲಿ ಸ್ಯಾಲ್ರಿ ಸ್ಟಾರ್ಟ್ ಆಯಿತು. ಅದ್ರ ಜೊತೆಗೆ ಲಾಸ್ಟ್ ಚಾನಲ್ಗೆ ಏನಾಯ್ತಂದ್ರೆ ಕೆಲವೊಂದಿಷ್ಟು ಪ್ರಮೋಷನ್ಸ್ ವಿಡಿಯೋಸ್ ಎಲ್ಲ ಬರಾಕತ್ತವು. ಹಿಂಗಾಗಿ ಆ ಒಂದು ವರ್ಷ ಚಲೋ ನಾವು ಆಯ್ತು ಅಂತ ಹೇಳ್ಬೋದು, ಅರ್ನಿಂಗ್ ಚೆನ್ನಾಗಾಯ್ತು. ಆಮೇಲೆ ತಂಗಿ ಮನೆಗೆ ಶಿಫ್ಟ್ ಆದೆ. ತಂಗಿ ಮನೆಗೆ ಇದೆಲ್ಲ ಆದಮೇಲೆ ಅಲ್ಲಂತೂ ಫುಲ್ ಫ್ಯಾಮ್ಲಿದು ರೆಸಿಪೀಸು ಚೆನ್ನಾಗೇ ಇತ್ತು. ನಾನೇನು ಮಾಡಿದೆ, ಬೇಡ ಇದ್ರ ಜೊತೆಗೆ ಬೇರೆ ಏನಾದರೂ ಬಿಸ್ನೆಸ್ ಮಾಡ್ಕೊಂಡ್ರಾಯ್ತು. ಆ್ಯಕ್ಚುಲಿ ನಂದು ಹೋಟೆಲದ್ದು ಇತ್ತು ತಲೆ ಒಳಗೆ, ಹೋಟೆಲ್ ಬಿಸ್ನೆಸ್ ಮಾಡಿದ್ರಾಯ್ತು ಸಣ್ಣ ಪ್ರಮಾಣದೊಳಗೆ ಅಂತ ಹೇಳಿ.
ಅದಕ್ಕೋಸ್ಕರ ನೋಡಿದ್ರಾತು ಮುಂದೆ, ಬಟ್ ಹೊರಗಡೆ ಜಾಬ್ ಬೇಡ ಅಂತ ಹೇಳಿ ಡಿಸೈಡ್ ಮಾಡಿದೆ. ಡಿಸೈಡ್ ಮಾಡಿ ಹಂಗೂ ಹಿಂಗೂ ನಡೀತಾ ಇತ್ತು. ಬಟ್ ಏನಾಯ್ತಂದ್ರೆ ತಂಗಿ ಮನೆಯೊಳಗೆ ಏನಾಯಿತು, ಬರ್ತಾ ಬರ್ತಾ ರೆಸಿಪೀಸ್ ಅಪ್ಲೋಡ್ ಮಾಡೋಕೆ ನನಗೆ ಆಗಲಿಲ್ಲ. ಹೀಗಾಗಿ ರೆಸಿಪಿ ಚಾನಲ್ಗೆ ನಾನು ವಿಡಿಯೋನ ಹಾಕೋದು ಬಿಟ್ಬಿಟ್ಟೆ. ಬರೀ ಬ್ಲಾಗ್ ಚಾನಲ್ಗೆ ಅಷ್ಟೇ ನಾನು ವಿಡಿಯೋ ಹಾಕ್ತಾ ಬಂದೆ. ಬ್ಲಾಗ್ ಒಳಗನ ಒಂದೊಂದು ರೆಸಿಪಿನೂ ಕೂಡ ಶೇರ್ ಮಾಡ್ತಾ ಬಂದೆ. ಆದರೂ ಕೂಡ ನನ್ನ ವ್ಯೂವರ್ಸು, ನನ್ನ ಸ್ನೇಹಿತರು ಕೈ ಹಿಡಿದ್ರೆ ನೋಡ್ತಾ ಇದ್ರು ಚಾನಲನ್ನು. ಆದ್ರೆ ಏನಾಯ್ತಂದ್ರೆ ಮಂತ್ಲಿ ಸ್ಯಾಲ್ರಿ ಏನೈತಲ್ಲ, ಈಗ ಒಂದು ಚಾನಲ್ ಬಿಟ್ಬಿಟ್ಲೆ ಅಂದ್ರೆ ಬರ್ತಾ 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 ಏನಾಯ್ತು, $100 ಕಂಪ್ಲೀಟ್ ಆಗದೇನೆ ಹೋಗ್ಬಿಡುತ್ತೆ, ಆಗ್ಲೇನೆ ಇಲ್ಲ ಅಂತ ಹೇಳ್ಬೋದು. ಸೊ ಈಗೂ ಅಷ್ಟೇನೆ, ತಿಂಗಳ ಅಂದ್ರೆ ತಿಂಗಳಿಗೆ ಒಂದ್ಸರಿ ನನಗೆ ಪೇಮೆಂಟ್ ಬರಂಗಿಲ್ಲ, $100 ಆಗಂಗಿಲ್ಲ. ನಿಮ್ಗೆ ಸೈಡ ನಾನು ಹಾಕ್ತೀನಿ ರೆವೆನ್ಯೂ ನಂದು, ಅದ್ರಾಗೇನು ಮುಚ್ಚುಮರೆ ಇಲ್ಲ. ಯಾಕಂದ್ರೆ ನಿಮ್ಮಿಂದ ನಾವಿರುವಾಗ ನಿಮಗದನ್ನು ನಾನು ಶೇರ್ ಮಾಡೋದ್ರಾಗ ನನಗೇನು ಅಭ್ಯಂತರ ಇಲ್ಲ ಅಂತ ಹೇಳ್ತೀನಿ. ಸದ್ಯಕ್ಕೆ ನಂದು ಯೂಟ್ಯೂಬದ ವ್ಯೂಸ್ ಅಥವಾ ರೆವೆನ್ಯೂ ತಿಂಗಳಿಗೆ ಎಷ್ಟು ರೆವೆನ್ಯೂ ಐತಂತ ನಿಮ್ಗೆ ಸೈಡ್ ಕಾಣಿಸ್ತಾ ಇದೆ ನೋಡ್ರಿ ನೀವು. ನನಗೀಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ 2 ತಿಂಗಳಿಗೊಮ್ಮೆ ಆದರೂ ಬರ್ತಿತ್ತು, ಈಗ 2 ತಿಂಗಳಿಗೊಮ್ಮೆನೂ ಇಲ್ಲ. $100 ಅಂದ್ರೆ ಏನ್ರಿ, 8,000 8,500, ಅದು ಕೂಡ ತಿಂಗಳಿಗೊಮ್ಮೆ ಬರ್ತಾ ಇಲ್ಲ ನನಗೆ. 2 ತಿಂಗಳು 3 ತಿಂಗಳಿಗೊಮ್ಮೆ ಬರ್ತಾ ಐತಿ. ನೀವು ಸೈಡಿಗೆ ನೋಡಿದ್ರೆ ನಿಮಗೂ ಗೊತ್ತಾಗ್ತಾ ಇರ್ಬೋದು. ಹಿಂಗಾಗಿ ಸ್ವಲ್ಪ ಬೇಜಾರು ಅಂತ ಹೇಳಿ, ಯಾಕಂದ್ರೆ ನಾನು ಕೂಡ ಕಷ್ಟಪಟ್ಟು ವಿಡಿಯೋನ ಹಾಕ್ತಾನೆ ಇರ್ತೀನಿ ಮತ್ತು ನನ್ನ ಲೈಫ್ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇನೆ ಐತಿ. ಅದ್ರ ಜೊತೆಗೆ ಒಂದು ಕಾರ್ ತೊಗೊಂಡೆ ನಡಕ, ಈಗಂತೂ ಅದನ್ನು ಸೇಲ್ ಮಾಡದೆ ಬಿಟ್ರೆ ಅದರಿಂದನೂ ಸಾಕಷ್ಟು ಹೊಡೆತ ಕೊಡ್ತು ನನಗೆ ಕಾರಿಂದ. ಬಿಸ್ನೆಸ್ ಅಷ್ಟೊಂದು ಸರಿ ಆಗಲಿಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಆಯಿತು, ಆಮೇಲೆ ಸರಿ ಆಗ್ಲೇನೇ ಇಲ್ಲ. ಏನೇನೋ ಏನೇನೋ ಒಟ್ಟು ಕಾರ್ ಬಗ್ಗೆ ಡೀಪಾಗಿ ಹೇಳಂಗಿಲ್ಲ ನಾನು, ಕೆಲವೊಂದಿಷ್ಟು ಹೇಳುವಂಗದಾವು, ಕೆಲವೊಂದಿಷ್ಟು ಹೇಳಲಾರ್ದಂಗದಾವು. ಸೊ ಹಿಂಗಾಗಿ ನಾನು ಅದನ್ನು ಹೇಳಂಗಿಲ್ಲ. ನಾನು ಜಾಸ್ತಿ ಡೀಪ್ ಹೋದೆ ಅಂದ್ರೆ ನನಗೆ ನೋವು ಆಗ್ತೈತಿ, ಅದಕ್ಕೋಸ್ಕರ ಕಾರಂತೂ ಸೇಲ್ ಮಾಡಿದೆ ನಾನು. ಅದ್ರ ಜೊತೆಗೆ ಒಂದು ಪುಟಾಣಿ ಬಿಸ್ನೆಸ್ ಸ್ಟಾರ್ಟ್ ಆಗೈತಿ, ಅದು ಕೂಡ ನನ್ನ ಅಚ್ಚುಮೆಚ್ಚಿನ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗೆ ಅಡುಗೆದಂದ್ರೆ ತುಂಬಾ ಇಷ್ಟ. ಸೊ ಸೈಡಿಗೆ ಒಂದು ಸ್ನ್ಯಾಕ್ಸ್ ಬಿಸ್ನೆಸ್ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನಡೆದೈತಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲರ ಮೇನ್ ಅಂದ್ರೆ ಸಪೋರ್ಟ್ ಸ್ನೇಹಿತರೆ, ಅದರಿಂದನ ಒಂದು ಏನೋ ಒಂದು ಜೀವನ ನಡೆದೈತಿ. ಅದ್ರ ನಮ್ಮ ಮಧ್ಯದಲ್ಲಿ ಏನಾಯ್ತಂದ್ರೆ, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕಿನ್ನ ಮುಂಚೆ ತಗ್ಗಿ ಮನ್ಯಾಗಿದ್ದಾಗ ಈ ಮನೇನ ಕಟ್ಟಿಸ್ಕೊಂಡೆ ನಾನು. ನಿಮ್ಗೆಲ್ಲರಿಗೂ ಗೊತ್ತನೇ ಐತಿ, ನಂದೆಲ್ಲ ಗೋಲ್ಡ್ ಇದ್ದಿದ್ದೆಲ್ಲ ನಾವು ಸೇಲ್ ಮಾಡಿ, ಆಮೇಲೆ ಕೆಲವೊಂದಿಷ್ಟು ಸಾಲಗಳನ್ನು ಮಾಡಿ, ಕೆಲವೊಂದಿಷ್ಟು ಸೇವಿಂಗ್ಸನ್ನು ಹಾಕಿ, ಒಂದಿಷ್ಟು ಅವರ ಮನೆ ಕಡೆಯಿಂದ ಸ್ವಲ್ಪ ನನಗೆ ಹೆಲ್ಪ್ ಆಯ್ತು. ನಮಗೂ ಆಕೆಲ್ಲ ಮಾಡಿದ್ಲ ಅಂತ ಹೇಳಿ ಅವರು ಕೂಡ ಸ್ವಲ್ಪ ಕೈ ಹಿಡಿದ್ರ ಮನೆ ಕಟ್ಟು ಮುಂದೆ. ಸೊ ಎಲ್ಲ ಸೇರಿ ಮನೆ ಅಂತೂ ಆಯಿತು. ಬಟ್ ಒಂದು 5-6 ಲಕ್ಷದವರೆಗೆ ಸಾಲ ಉಳ್ಕೋತು. ನನ್ನ ಸ್ವಂತ ಮನೆಗೆ ಬಂದೆ. ಆವಾಗಿನವರೆಗೂ ನಾನು ಬರೀ ಜಸ್ಟ್ ಯೂಟ್ಯೂಬ್ ಅದನ್ನಷ್ಟೇ ಮಾಡ್ತಾ ಇದ್ದೆ, ಅದು ಒಂದೇ ಚಾನಲ್ ಮೇಂಟೈನ್ ಮಾಡ್ತಾ ಇದ್ದೆ. ಆಮೇಲೆ ಅಲ್ಲಿ ಅವಾಗಲೂ ಕೂಡ ನನಗೆ 2 ತಿಂಗಳಿಗೊಮ್ಮೆ ಸ್ಯಾಲ್ರಿ ಬರ್ತಾ ಇತ್ತು. ಇಲ್ಲಿ ಬಂದಾದ ನಂತರ ನಾನು ಏನೋ ಒಂದು ವ್ಲಾಗ್ ಒಳಗೆ ನಾನು ಒಂದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದೆ ನನ್ನ ಕಸನ್ ಸಿಸ್ಟರ್ಗೋಸ್ಕರ. ಅದು ಇಷ್ಟ ಆಗಿ ಅಲ್ಲಿಂದ ಕಸ್ಟಮರ್ ಎಲ್ಲ ಅದನ್ನು ಇಷ್ಟಪಟ್ಟು ನನಗೆ ಆರ್ಡ್ರ್ ಕೊಟ್ಟು ಒಂದು ಡ್ರೈ ಫ್ರೂಟ್ಸ್ ಲಡ್ಡುಯಿಂದ ಸ್ಟಾರ್ಟ್ ಆಗಿದ್ದು ಈಗ ಅಪ್ರಾಕ್ಸ್ ಒಂದು 20-22 ಐಟಮ್ಸ್ ಮಟಾನು ನಾನು ಪ್ರಿಪೇರ್ ಮಾಡಿ ಕಳಿಸ್ಕೊಡ್ತೀನಿ. ಸ್ನೇಹಿತರ ಒಂದು ಬೇಡಿಕೆ ಮೇರೆಗೆ ಅವ್ರಿಗೆ ಯಾವ್ದು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು, ಅದ್ರ ಪ್ರಕಾರನ ಒಂದೊಂದೇ ಒಂದೊಂದೇ ಐಟಮ್ಸ್ ಪ್ಲಸ್ ಆಗ್ತಾ ಆಗ್ತಾ ಈಗ ಒಂದು 20 ಅಥವಾ 22 ಐಟಮ್ಸಿಗೆ ಬಂದೈತಿ. ಪರವಾಗಿಲ್ಲ, ಹಬ್ಬದಲ್ಲೇ ಅಷ್ಟೇ ಇರ್ತೈತಿ ಆರ್ಡ್ರ್, ಪರವಾಗಿಲ್ಲ, ಅದೇ ಒಟ್ಟು ಜೀವನಕ್ಕೆ ಆಧಾರ ಆಗೈತೆ ಅಂತ ನಾ ಹೇಳ್ಬೋದು. ಸೊ ಈ ರೀತಿಯಾಗಿ ಯೂಟ್ಯೂಬದ್ದು ಕೇಳಿದ್ರಿ ನೀವು, ಅದ್ರ ಜೊತೆಗೆ ನಂದೆಲ್ಲ ಫುಲ್ ನಿಮ್ಗೆ ಹೇಳೇ ಬಿಟ್ಟೆ ಇನ್ಕಮ್ ಅದ. ಯಾಕಂದ್ರೆ ಕೇಳ್ತಾನೆ ಇರ್ತೀರಿ, ಬಿಸ್ನೆಸ್ಸದ್ದು ಕೇಳ್ತಾ ಇದ್ರಿ. ಬಿಸ್ನೆಸ್ಸದ್ದು ಪರವಾಗಿಲ್ಲ, ಹಬ್ಬದಾಗ ಇರ್ತೈತಲ್ಲ ಪರವಾಗಿಲ್ಲ, ನಾ ಸಾಕು ಒಂದು 100 ರೂಪಾಯಿ ಉಳಿದ್ರೆ ಸಾಕಂತ ಹೇಳಿ 50-100ರಿಂದ ಮಾರ್ಜಿನ್ ಇಟ್ಕೊಂಡ ನಾನು ಮಾಡಾಕತ್ತೀನಿ. ಪ್ಲಸ್ ಅದ್ರ ಜೊತೆಗೆ ಸರ್ವಿಸ್ ಕೊರಿಯರ್ ಚಾರ್ಜಸ್ ಇರ್ತೈತಿ, ಪ್ಯಾಕಿಂಗ್ ಚಾರ್ಜಸ್ ಇರ್ತೈತಿ, ಎಲ್ಲನೂ ಇರ್ತೈತಿ. ಸೊ ನಮ್ದೊಂದಿಷ್ಟು ಅದ್ರೊಳಗೆ ಮೆಹನತ್ ಅಂತ ಹೇಳಿ ಮೇನ್ ಆಗಿ ನಾನು ಅದನ್ನು ಬಿಸ್ನೆಸ್ ಅಂತ ಅನ್ಕೊಳ್ಳೇನೆ ಇಲ್ಲ. ಇಷ್ಟಪಟ್ಟು ಕೇಳಿದ್ರು ಅಷ್ಟೇ ಇಷ್ಟಪಟ್ಟು ನಾ ಮಾಡ್ಕೊಡಾಕತ್ತೀನಿ. ನಿಜವಾಗ್ಲೂ ಅದು ಒಂದು ವ್ಯಾಪಾರ ಅಂತ ಅನ್ಕೊಂಡೇನೆ ಇಲ್ಲ ನಾನು. ಪ್ರೀತಿಯಿಂದ ಅವ್ರು ಕೇಳಿದ್ದಕ್ಕೆ ನಾನು ಅಷ್ಟೇ ಪ್ರೀತಿಯಿಂದ ಶುಚಿಯಾಗಿ ರುಚಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ. ಅದು ಬಿಟ್ಟರೆ ನನಗೆ ಅತಿಯಾದ ಲಾಭ ಬರಲಿ ನಾನು ಅಂತ ಏನು ಅಪೇಕ್ಷೆ ಇಟ್ಕೊಂಡಿಲ್ಲ. ಸಾಕು, ನಾನು ಮಾಡಿದಂಥ ಒಂದು ಶ್ರಮಕ್ಕೆ ಒಂದು 50-100 ರೂಪಾಯಿ ಉಳಿದ್ರು ಸಾಕಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದು ಅದು ಹಂಗೆ ನಡೆದೈತಿ. ನನಗೆ ಮೇನ್ ಅಂದರೆ ಕ್ವಾಲಿಟಿ, ಅದೇನು ನನಗೆ ನಂಬಿಕೆ ಇಟ್ಟು ನನಗೇನು ಆರ್ಡರ್ ಕೊಡ್ತಾರಲ್ಲ ಆ ನಂಬಿಕೆನ ಉಳಿಸ್ಕೋಬೇಕಷ್ಟೇ ನಾ ಕಡೆವರೆಗೇನು. ಅದು ನನಗಿರೋದು ಇಂಪಾರ್ಟೆಂಟ್, ದುಡ್ಡಲ್ಲ. ಯಾಕಂದ್ರೆ ಈಗೇನು ಹೆಜ್ಜೆ ಹೆಜ್ಜೆಗೊಂದು ಶಾಪ್ಸ್ ಇರ್ತಾವೆ, ಹೆಜ್ಜೆ ಹೆಜ್ಜೆಗೊಂದು ಎಲ್ಲನೂ ಸಿಗುವಂಥ ಒಂದು ಹೆಜ್ಜೆ ಹೆಜ್ಜೆಗೂ ಬೇಡ, ನೀವು ಹೆಜ್ಜೆ ಇಡೋದನ್ನು ಬೇಡ, ಮನ್ಯಾಗ ಕುತ್ಕೊಂಡ ಆರಾಮಾಗಿ ನಮ್ಮ ಮನೆ ಬಾಗಿಲಿಗೆನ ಬರುವಂಥ ಒಂದು ಟೈಮ್ ಇದ್ದಾಗ ನನ್ನ ಸ್ನೇಹಿತರು ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಂದು ಆರ್ಡರ್ ಕೊಡ್ತಾರಲ್ಲ, ಆ ನಂಬಿಕೆನ ನಾನು ಉಳಿಸ್ಕೋಬೇಕಾಗೈತಿ. ನನಗೆ ಅತಿಯಾದ ಲಾಭನ ನಾನು ನಿರೀಕ್ಷೆ ಮಾಡೋದಿಲ್ಲ. ಕ್ವಾಲಿಟಿ, ಕ್ವಾಂಟಿಟಿ, ಅದ ಟೇಸ್ಟು ಅದು ಮೇನ್ ಆಕೈತಿ. ಸೊ ಮೇನಾಗಿ ನಾನು ಅಂದರೆ ಶುಚಿಯಾಗಿ ರುಚಿಯಾಗಿ ಮಾಡಿ ಕಳಿಸ್ಕೊಡೋದನ್ನು ಭಾಳ ಅಂದ್ರೆ ಭಾಳ ಮಹತ್ವ ಕೊಡ್ತೇನೆ. ಅಂದ್ರೆ ಅವರು ಕೊಟ್ಟಂಥ ನನಗೆ ನಂಬಿಕೆ ಐತ್ಲ, ಪ್ರೀತಿ ಏನೈತ್ಲ, ಅದನ್ನು ನಾವು ಉಳಿಸ್ಕೋಬೇಕು. ಸೊ ಅದರ ಪ್ರಕಾರ ನಾನು ನಡ್ಕೊಂಡು ಹೊಂಟೇನಿ. ಆಮೇಲೆ ಹೇಳ್ದ ಹಾಗೆ ಹಬ್ಬ ಹುಣ್ಣಿಮೆಗೆನ ಆರ್ಡರ್ಸ್ ಇರ್ತಾವು. ಸೊ ಪರವಾಗಿಲ್ಲ, ನಡ್ದೈತೆ ಅಂತ ಹೇಳ್ಬೋದು. ಆದ್ರೆ ಇನ್ನೂ ಹೆಚ್ಚಿನ ಒಂದು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ನನಗೆ ಸಿಗಲಿ ಅಂತ ನಾನು ಕೇಳ್ಕೊಳ್ತೇನೆ ನೋಡ್ರಿ. ಸೊ ಇವೆರಡು ಅಂದ್ರೆ ಇದೇನು ಯೂಟ್ಯೂಬ್ ಸ್ವಲ್ಪ ಐತಿ, ಆಮೇಲೆ ಇದೇನು ನನ್ನ ಬಿಸ್ನೆಸ್ ಐತಿ, ಇವೆರಡರ ಮೇಲೂ ನನ್ನ ಒಂದು ಸಾಲದ ಬಡ್ಡಿಗಳು, ಸಾಲ ಅಲ್ಲ ಬಡ್ಡಿಗಳು <laughs> ಬಡ್ಡಿಗಳು ಮತ್ತು ನನ್ನ ಜೀವನಕ್ಕೆ ಅಂದ್ರೆ ಸಾಕಾಗತೈತೆ ಅಂತಲೇ ಹೇಳ್ಬೋದು, ನೆರವಾಗೈತೆ ಅಂತಲೇ ಹೇಳ್ಬೋದು ನಿಮ್ಮೆಲ್ಲರಿಂದ. ಮತ್ತು ಈಗಂತೂ ಕಾರ್ ಹೋದ್ಮೇಲೆ ಇನ್ನೂ ಕ್ಲಿಯರ್ ಆಗಿಲ್ಲ, ಎಲ್ಲ ಆಯ್ತಂದ್ರೆ ಎಲ್ಲರಿಗೂ ಏನೇನು ಕೊಡೋದೈತಿ ಎಲ್ಲರಿಗೂ ಕೊಟ್ಟು ಇನ್ನೂ ಉಳ್ದಂಥವ್ರಿಗೆ ಸ್ವಲ್ಪ ಅವಕಾಶ ತಗೊಂಡು ಅವ್ರ ಕಡೆಯಿಂದ ಇನ್ನೊಂದು ಸ್ವಲ್ಪ ಟೈಮ್ ತಗೊಂಡು ಹೀಗೆ ದುಡ್ದು ಅವ್ರಿಗೆ ಮುಟ್ಸೋದು ಅಂತ ಹೇಳಿ ದುಡ್ಡನ್ನು. ಮತ್ತು ಅವ್ರಿಗೂ ಕೂಡ ಧನ್ಯವಾದ. ನನ್ನ ಒಂದು ಟೈಮಿಗೆ, ನನಗೆ ಬೇಕಾದಂಥ ಟೈಮಿಗೆ ನನಗೆ ಸಹಾಯ ಮಾಡ್ಯಾರ. ಮತ್ತು ನನಗೆ ಮನೆ ಕಟ್ಟುವಾಗ ಸಾಕಷ್ಟು ತೊಂದರೆ ಆಗಿತ್ತು. ಆ ಒಂದು ಟೈಮ್ ಒಳಗೆ ನನಗೆ ಯಾರೆಲ್ಲ ಹಣದ ಒಂದು ಸಹಾಯ ಮಾಡ್ಯಾರ, ನನ್ನ ಮನೆಯವರಾಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ನನ್ನ ವ್ಯೂವರ್ಸ್ ಆಗಿರ್ಬೋದು, ಸೊ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ನನಗೆ ಅವಾಗ ಬಹಳ ಅಂದ್ರೆ ಬಹಳ ಅವಶ್ಯ ಇತ್ತು. ಆ ಟೈಮಿಗೆ ನೀವೆಲ್ಲರೂ ಸಾಥ್ ಕೊಟ್ಟಿರಿ. ಸಾಧ್ಯ ಆದಷ್ಟು ಎಲ್ಲರದ್ದು ಆದಷ್ಟು ಬೇಗ ನಾನು ದುಡ್ಡನ್ನು ಕೊಡ್ತೀನಿ ಅಂತ ಹೇಳ್ತೇನೆ. ನೋಡೋಣಂತ, ದೇವರ ಇಚ್ಛೆ. ಮತ್ತು ಏನಿಲ್ಲ ಸ್ನೇಹಿತರೆ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆರ್ಡರ್ಸ್ನ ಕೊಡ್ರಿ, ಸಪೋರ್ಟ್ ಮಾಡಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ನನ್ನ ಚಾನಲ್ ಬಗ್ಗೆನೂ ಆಯಿತು, ನನ್ನ ಬಿಸ್ನೆಸ್ ಬಗ್ಗೆನೂ ಆಯಿತು ತಿಳಿಸ್ರಿ. ಸೊ ಆರಾಮಾಗಿ ಜೀವನ ಸಾಗಲಿ ಅಂತ ಎಲ್ಲರದ್ದು ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅದಕ್ಕೆ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಆರ್ಡರ್ಸನ್ನ ಕೊಡ್ರಿ. ಮತ್ತು ತಪ್ಪದ ಡೈಲಿ ಬ್ಲಾಗ್ಸ್ನ ನೋಡ್ರಿ. ನಾನು ಕೂಡ ಡೈಲಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಹೊಸ ಹೊಸ ರೆಸಿಪಿಗಳನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಆಮೇಲೆ ಏನೈತಿ ಸ್ನೇಹಿತರೆ, ನನ್ನ ಲೋಕಲ್ದವ್ರಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಅದನ್ನ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ತಿಳಿಸ್ತೀನಿ. ಅದು ಆಲ್ಮೋಸ್ಟ್ ನನಗನ್ಸಿದಂಗೆ ನಮ್ಮ ಲೋಕಲ್ದವ್ರಿಗೆ ತುಂಬಾ ಹೆಲ್ಪ್ ಆಗ್ತೈತಿ. ಅದಕ್ಕೋಸ್ಕರ ಸ್ಟೇ ಟ್ಯೂನ್ ಆಗಿರಿ. ನಿಮ್ಮೆಲ್ಲರ ಜೊತೆ ಮಾತಾಡಬೇಕಾಗಿತ್ತು, ಭಾಳ ದಿವಸ ಆಗಿತ್ತು, ಅದಕ್ಕೋಸ್ಕರ ಹೇಳ್ಕೊಂಡೆ. ಆಮೇಲೆ ಸಾಕಷ್ಟು ಜನ ಅಂದ್ರೆ ಸಾಕಷ್ಟು ಜನ ಪೂಜನ್ ಬಗ್ಗೆ ವಿಚಾರಿಸಿರಿ. ಅವ್ರಿಗೂ ಕೂಡ ಎಲ್ಲರಿಗೂ thank you so much. ಪೂಜಾನ್ ಬಗ್ಗೆ ಎಲ್ಲರೂ ಬಹಳ ಪ್ರೀತಿ ಕೊಟ್ಟಿರಿ. ಆಮೇಲೆ ಕಾಳಜಿ ಐತಿ ಎಲ್ಲರಿಗೂ. ಆದರೆ ಪೂಜಾಂದು ಇನ್ನೂ ಡಿಲಿವರಿ ಆಗಿಲ್ಲ. ಈ ಒಂದು ಸೆಪ್ಟೆಂಬರ್ 14th ಆಕಿಗೆ 9 ಮಂತ್ ಕಂಪ್ಲೀಟ್ ಆಗ್ತಾವ ಸ್ನೇಹಿತರೆ. ಮತ್ತು ಡಾಕ್ಟರ್ 20th date ಕೊಟ್ಟಾರ, ಸೆಪ್ಟೆಂಬರ್ 20th date ಕೊಟ್ಟಾರ. ಸೊ ಡಿಲಿವರಿ ಇನ್ನೂ ಆಗಿಲ್ಲ, ಆರಾಮಿದ್ದಾಳು. ಮತ್ತು ಡಿಲಿವರಿ ಆದ ತಕ್ಷಣ ನನ್ನೆಲ್ಲ ಸ್ನೇಹಿತರ ಜೊತೆ ನಾನು ಖಂಡಿತವಾಗ್ಲೂ ತಪ್ಪದೇ ಶೇರ್ ಮಾಡ್ಕೊಳ್ತೀನಿ. ನಿಮ್ಮೆಲ್ಲರ ಪ್ರೀತಿಗೆ ತುಂಬ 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 ಧನ್ಯವಾದಗಳು. ಸರಿ ಸ್ನೇಹಿತರೆ, ಇದೊಂದು ಸಿಂಪಲ್ ಆದ ನನ್ನ ಒಂದು ಸ್ಟೋರಿ ಆಗಿತ್ತು. ಮತ್ತೇನಾದರೂ ನಿಮ್ಮ ಕ್ವಶನ್ಸ್ ಅಥವಾ ನನ್ನ ಬಗ್ಗೆ ತಿಳ್ಕೊಳ್ಳುವಂಥ ಆಸಕ್ತಿ ಇದ್ರೆ, ನನ್ನ ಲಾಗ್ಸ್ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿದ್ರೆ ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ತಿಳಿಸ್ರಿ. ಅದರ ಒಂದು ರಿಲೇಟೆಡ್ ಆಗಿ ನಾನು ಲಾಗ್ನ ಮಾಡೋಕ್ಕೆ ಇಷ್ಟಪಡ್ತೀನಿ. ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗ್ ಒಂದಿಗೆ ಭೇಟಿಯಾಗೋಣ ಅಂತ. ಅಲ್ಲಿವರೆಗೂ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.